ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಜಮಖಂಡಿ ನಗರಸಭೆ ಮುಂದಾಗಿದೆ ಎಂದು ಪೌರಾಯುಕ್ತೆ ಲಕ್ಷ್ಮೀ ಅಷ್ಟಗಿ ತಿಳಿಸಿದ್ದಾರೆ. ಬೀದಿ ನಾಯಿಗಳ ಸಂತಾನ ಹರಣ ಚಿಕಿತ್ಸೆ ಪ್ರಾರಂಭವಾಗಿದ್ದು, ಬೀದಿ ನಾಯಿಗಳನ್ನು ಹಿಡಿದು ಸಂತಾನ ಹರಣ ಚಿಕಿತ್ಸೆ ಹಾಗೂ ಪ್ರತಿ ನಾಯಿಗೆ ರ್ಯಾಬಿಸ್ ನಿರೋಧ ಚುಚ್ಚುಮದ್ದು ನೀಡುವುದಕ್ಕೆ bengaluru ಮೂಲದ ಪ್ರಾಣಿ ದಯಾ ಸಂಸ್ಥೆಗೆ ಟೆಂಡರ್ ನೀಡಿದ್ದು, ಈ ಸಂಸ್ಥೆಯವರು ಕಾರ್ಯ ಪ್ರಾರಂಭಿಸಿದ್ದಾರೆ. ಇನ್ನು ನಗರದಲ್ಲಿ ಬೀದಿ ನಾಯಿಗಳ ಸಂತಾನ ಹೆಚ್ಚಾಗುತ್ತಿದ್ದು, ಬೀದಿಗಳಲ್ಲಿ ನಾಯಿಗಳ ಕಾಟ ದಿನದಿಂದ ದಿನಕ್ಕೆ ಉಲ್ಬಣಗೊಳ್ಳುತ್ತಿದೆ. ಸಾರ್ವಜನಿಕರು ನಾಯಿಗಳ ಕಾಟಕ್ಕೆ ಬೇಸತ್ತು ಹೋಗಿದ್ದಾರೆ. ಸಣ್ಣ ಪುಟ್ಟ ಮಕ್ಕಳು ಬೀದಿಯಲ್ಲಿ ಆಟ ಆಡುತ್ತಿರುವಾಗ ಬೀದಿ ನಾಯಿಗಳ ಕ್ರೌರ್ಯಕ್ಕೆ ತುತ್ತಾಗಿದ್ದಾರೆ. ಆದುದರಿಂದ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ತಾಲೂಕು ಆಡಳಿತದವರ ಸಹಯೋಗದಲ್ಲಿ ಕಾರ್ಯಾಚರಣೆ ಪ್ರಾರಂಭವಾಗಿದೆ ಎಂದರು.
ಬೀದಿ ನಾಯಿ ಏನು ನಾವು ಇದು ಮಾಡ್ತೀವಿ, ಅದು ಈಗಾಗಲೇ ನಾವು ಮೂರು ಸರಿ ಟೆಂಡರ್ ಮಾಡಿದ್ವಿ. ನಾವು ಎರಡು ಸರಿ ಟೆಂಡರ್ ಮಾಡಿದಾಗ ಯಾರು ಕೂಡ ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ಮೂರನೇ ಸರಿ ಟೆಂಡರ್ ಮಾಡಿ bengaluru ಪ್ರಾಣಿ ದಯಾ ಸಂಘದವರು ಟೆಂಡರನ್ನು ಹಾಕಿ ಅದ್ರದ್ದು ಕೆಲವೊಂದು ಪ್ರೋಸೆಸ್ ಇರ್ತವೆ. ಈಗ ಡೈರೆಕ್ಟಾಗಿ ನಾವೇನು ಕಾನೂನನ್ನು ಬಿಟ್ಟು ಮಾಡೋಕ್ಕಾಗೋದಿಲ್ಲ. ಅದಕ್ಕಾಗಿ ಎಲ್ಲ ಒಂದು ರೂಪುರೇಷೆಯನ್ನು ಸಿದ್ಧಪಡಿಸ್ಕೊಂಡು ನಾನು ಲಾಸ್ಟ್ ವೀಕ್ ಮೇಡಮ್ ಅವ್ರ ಹತ್ರ ಅದ್ರದ್ದು ಅಪ್ರೂವಲ್ನ ತಗೊಂಡಿದ್ದೀನಿ. ಬೀದಿ ನಾಯಿಗಳ ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ನಾವೇನು ಟೆಂಡರ್ ಮಾಡಿದ್ವಿ ಅದನ್ನ ಫೈನಲ್ ಆಗಿ ಆಡಳಿತಾಧಿಕಾರಿಗಳು ಡಿ ಸಿ ಮೇಡಮ್ ಇರೋದ್ರಿಂದ ಅವರಿಂದ ನಾವು ಅಪ್ರೂವಲನ್ನು ತಗೊಂಡು ಈಗಾಗಲೇ ನಾವು ಅವ್ರಿಗೆ ಎಲ್ ಒ ಎನ ಇಶ್ಯೂ ಇಶ್ಯೂ ಮಾಡಿದ್ದೀವಿ, ಲೆಟರ್ ಆಫ್ ಅಕ್ಸೆಪ್ಟೆನ್ಸ್. ಈಗ ಅವರು ನಮಗೆ ಎಫ್ ಡಿ ಆರ್ ಕೊಟ್ಟು ಈಗ ವರ್ಕ್ ಆರ್ಡರ್ ತಗೊಂಡು ಅದನ್ನ ಸ್ಟಾರ್ಟ್ ಮಾಡಬೇಕು. ಅವ್ರು ನಿನ್ನೆ ಅದನ್ನ ತಗೊಂಡಿದ್ದಾರೆ, ತಗೊಂಡು ಈಗ ಸ್ಟಾರ್ಟ್ ಮಾಡ್ತಿದ್ದಾರೆ ಅವರು. ಅದಕ್ಕೆ ಕೆಲವೊಂದು ಒಂದು ಇದು ಮಾಡ್ಕೊಬೇಕು, ರೆಡಿ ಮಾಡ್ಕೋಬೇಕಾಗ್ತದೆ, ಕೆಲವೊಂದು ಸೆಟಪ್ಸ್ ರೆಡಿ ಮಾಡ್ಕೋಬೇಕಾಗತ್ತ. ಅದಕ್ಕಾಗಿ ಈಗ ಅವು ನಾಯಿಗಳಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತಂದ್ರೆ ಅವು ಲಿಫ್ಟಿಂಗ್ ಯಾವ ಥರ ಮಾಡಬೇಕು, ಲೋಕಲ್ ಆಗಿ ಅವರು ಡಾಕ್ಟರ್ಗಳನ್ನ ಹುಡ್ಕೋಬೇಕು. ಅದಕ್ಕಾಗಿ ಒಂದು ರೂಮನ್ನು ಅವರು ಫೈನಲೈಸ್ ಮಾಡ್ಕೊಳ್ಬೇಕು. ಅವ್ರದ್ದು ಸ್ವಲ್ಪ ಕೆಲಸ ಇದಾವೆ ಮತ್ತು ಅವರು ಹೊರ್ಗಡೆ ಜೈಪುರ್ಗ ಏನೋ ಅವ್ರ ಇದ್ರ ಮೇಲೆ ಕೆಲ್ಸದ ಮೇಲೆ ಹೋಗಿದ್ರಿಂದ ಈಗ ಒಂದ್ ಎರಡ್ ಮೂರ್ ದಿನ ತಡ ಆಗಿದ್ದು, ಬಟ್ ಈಗ ಸ್ಟಾರ್ಟ್ ಆಗಿದೆ ವರ್ಕ್. ಆದಷ್ಟು ಬೇಗ ಈ ಬೀದಿ ನಾಯಿಗಳದ್ದು ಏನಿದೆ ಆ ಹಾವಳಿಯನ್ನ ತಡೆಗಟ್ಟಲಿಕ್ಕೆ ನಾವು ತಾಲೂಕು ಆಡಳಿತ ಮತ್ತೆ ನಗರಸಭೆ ವತಿಯಿಂದ ನಾವು ಪ್ರಯತ್ನವನ್ನ ಮಾಡ್ತೀವಿ.